ನಗರಸಭಾ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾಗಿರ್ತಕ್ಕಂಥ ನಮ್ಮ ಸೋದರ ಸಮಾನರಾಗಿರ್ತಕ್ಕಂಥ ರಿಯಾಜ್ ಅಣ್ಣವರೇ, ಅದೇ ರೀತಿ ಇಲ್ಲಿ ಹಿರಿಯರಾಗಿರ್ತಕ್ಕಂಥ ನಮ್ಮ ಸದ್ದಾಮಣ್ಣವರೇ, ಅದೇ ರೀತಿ ಎಸ್ ಕೆ ಎಸ್ ಮಂಡಿಯವರಾಗಿರ್ತಕ್ಕಂಥ ಸದ್ದಾಮ್ ಹುಸೇನ್ ಅವರೇ, ಮತ್ತು ಅಲ್ತಾಫ್ ಪಾಷಾ ಅವರೇ, ಮುಖ್ಯವಾಗಿ ಈ ಟೂರ್ನಿಯನ್ನು ಆಯೋಜಿಸಿರ್ತಕ್ಕಂಥ ನದೀಮ್ ಅವರೇ ಮತ್ತು ಅವರೆಲ್ಲ ಸ್ನೇಹಿತರೆ, ಬಹಳಷ್ಟು ಮುಳಬಾಗಿಲಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಟೂರ್ನಿಗಳು ನಡ್ಕೊಂಡು ಬಂದಿದೆ. ಅದರಲ್ಲಿ ಈ ಟೂರ್ನಿ ಒಂದು ವಿಶೇಷವಾಗಿ ಒಂದು ಲೈವ್ನ ಮುಖಾಂತರ ಈ ಪ್ಲೇಯರ್ಸ್ ಕೂಡ ಹರಾಜು ಮಾಡುವ ಮುಖಾಂತರ ಹೊಸ ದಾಖಲೆಯನ್ನು ಬಂದಿದೆ ಅಂತ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪ್ರತಿ ಬಾರಿಯೂ ಹೇಳ್ತಕ್ಕಂಥದ್ದು ಒಂದೇ, ಎಲ್ಲರಿಗೂ ಆಗದೆ ಬೆಸ್ಟು, ಗೆಲ್ಲೋದು ಒಂದೇ ತಂಡ. ಎಲ್ಲರೂ ಕೂಡ ಒಂದು ಸ್ಪೋರ್ಟಿವ್ನೆಸ್ಸು, ಒಂದು ಒಳ್ಳೆಯ ಮನಸ್ಥಿತಿಯಲ್ಲಿ ಆಡಬೇಕು ಅಂತ ಕೋರ್ಕೊಳ್ಳೋದೇ ನಮ್ಮ ಉದ್ದೇಶ. ಪ್ರತಿ ಬಾರಿ ಮಾತಾಡಿದಾಗ ಕೂಡ ಅದೇ ರೀತಿ ತಾವೆಲ್ಲ ಕೂಡ ಇತ್ತೀಚಿನ ದಿನಗಳಲ್ಲಿ ಬಹಳ ಎಲ್ಲ ಪ್ಲೇಯರ್ಸು ಕೂಡ ಬಹಳ ಶಿಸ್ತಾಗಿ ಸಮಾನತೆಯಾಗಿ ನಡ್ಕೊಂಡು ಬರ್ತಾ ಇರೋದ್ರಿಂದನೇ ಇಂಥ ಆಯೋಜನೆಗಳು ನಡೀತಾ ಇರೋದು. ಬಹಳ ನೀವು ಎರಡು ವರ್ಷದಿಂದ ಮುಳಬಾಗಿಲು ನೋಡ್ಕೊಂಡ್ ಬಂದ್ರೆ ಸುಮಾರು ಒಂದು ಐದಾರು ಟೂರ್ನಮೆಂಟ್ ನಡೀತಿದೆ. ಇದಕ್ಕೆ ಕಾರಣ ತಾವೆಲ್ಲ ಕೂಡ. ಯಾಕಪ್ಪ ಅಂದ್ರೆ ತಾವೆಲ್ಲ ಕೂಡ ಯಾವುದೇ ಗಲಾಟೆ ಗಲಭೆ ಇಲ್ದಿರ ಆಡೋದ್ರಿಂದ ಮಾತ್ರ ನೀವು ಪ್ಲೇಯರ್ಸ್ ಯಾವತ್ತು ಈ ರೀತಿ ಆಡ್ಕೊಂಡ್ ಬರ್ತೀರ ಅವತ್ತೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ, ನಾನು ಟೂರ್ನಿ ನಡೆಸ್ಬೇಕು, ನಾನು ಟೂರ್ನಿ ನಡೆಸ್ಬೇಕು ಅಂತ ಕೂಡ. ಅದಕ್ಕೆ ತಾವೆಲ್ಲ ಕೂಡ ಮುಖ್ಯ ಕಾರಣಕರ್ತರು ಅಂತ ಹೇಳ್ತೀನಿ. ಮತ್ತೊಂದು ವಿಚಾರ, ನಮ್ಮ ಮುಳಬಾಗಿಲು ತಾಲೂಕಿನ ವ್ಯಕ್ತಿಗಳು ಯಾರು ಕೂಡ ಒಂದು ಇಂಟರ್ನ್ಯಾಷನಲ್ ಪ್ಲೇಯರ್ ಇದುವರೆಗೂ ಆಗಿಲ್ಲ, ಕ್ರಿಕೆಟ್ ಪ್ಲೇಯರ್. ನನ್ನ ಆಸೆ ಮುಖ್ಯವಾಗಿ ಒಬ್ಬ ವ್ಯಕ್ತಿ ಮುಳಬಾಗಿಲಿಂದ ಇಂಟರ್ನ್ಯಾಷನಲ್ ಅಲ್ಲಿ ಕ್ರಿಕೆಟ್ ಆಡ್ಬೇಕು ಅಂತ ನನ್ನ ಆಸೆ. ಅದಕ್ಕೆ ನಾ ತಾವೆಲ್ಲ ವೆನ್ಸನ್ ಬಾಲ್ ವಿಕ್ಕಿ ಬಾಲ್ ಆಡಿದ್ರೆ ಕ್ರಿಕೆಟ್ ಸಾಧ್ಯ ಇಲ್ಲ, ನಾವಂತೂ ಆಗಕ್ ಸಾಧ್ಯ ಇಲ್ಲ. ನಮ್ಮ ಮಕ್ಕಳನ್ನಾದ್ರೂ ಲೆದರ್ ಬಾಲ್ ನ ಪ್ರಾಕ್ಟೀಸ್ ಮಾಡಿಸಿ ಅವ್ರನ್ನ ಅಲ್ಲಿ ಕಳಿಸ್ಬೇಕು. ನಾವೆಲ್ಲ ಕೂಡ ಮುಳಬಾಗಿಲಲ್ಲಿ ಅಂತ ಒಂದು ಕ್ರೀಡಾಂಗಣವನ್ನು ನಾವೆಲ್ಲ ಸೃಷ್ಟಿ ಮಾಡ್ಬೇಕು. ಈ ದಿನ ನಾವೆಲ್ಲ ಪಕ್ಷ ಭೇದ ಎಲ್ಲ ಬಿಟ್ಟು ನಾವೆಲ್ಲ ಒಂದು ಹೋರಾಟಕ್ಕೆ ಇಳಿಬೇಕು. ಈ ದಿನ ಏನಪ್ಪಾ ಅಂದ್ರೆ ನಮ್ಗೆಲ್ಲ ಯುವಕರಿಗೆ ಒಂದು ಕ್ರೀಡಾಂಗಣ ಬೇಕು, ಒಂದು ಒಳ್ಳೆ ಕ್ರೀಡಾಂಗಣ. ಇದು ಬಹಳಷ್ಟು ವರ್ಷಗಳಿಂದ ಧ್ವನಿ ಆಗ್ತಾನೆ ಇದೆ, ಅದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ನಾವೆಲ್ಲ ಕೂಡ ಕೈ ಜೋಡಿಸಿ, ಇಲ್ಲೇನ್ ಎಲ್ಲ ಹಿರಿಯರು ಬಂದಿದ್ದೀರ, ತಾವೆಲ್ಲ ಕೂಡ ಸಹಕಾರ ಮಾಡ್ಬೇಕು ಈ ದಿನ ನಮ್ಗೆ. ಯಾವ ರೀತಿ ಅಂದ್ರೆ ಈಗ ನಮ್ಮ ರಿಯಲ್ ಅಣ್ಣವರ ಅಧ್ಯಕ್ಷರಾಗಿದ್ರೆ ಅವ್ರಿಗೆ ಗೊತ್ತಾಗಿರುತ್ತೆ ಮುಳಬಾಗಿಲಲ್ಲಿ ಎಲ್ಲಿ ಸ್ಟೇಡಿಯಂ ಮಾಡ್ಬೋದು ಏನು ಅಂತ. ದಯವಿಟ್ಟು ತಾವೆಲ್ಲ ಕೂಡ ಇದಕ್ಕೆ ಪ್ರೆಷರ್ ಮಾಡಿಸಿ, ಸಹಕಾರ ಮಾಡಿಸಿ ಯುವಕರಿಗೆ, ಇದು ನಮ್ಮ ಮನೆ ಕೆಲಸ ಅಲ್ಲ, ಎಲ್ಲ ಯುವಕರು ಮುಂದಿನ ಅವರ ಭವಿಷ್ಯಕ್ಕಾಗಿ ನಾವೆಲ್ಲ ಕೂಡ ಒಂದು ಕ್ರೀಡಾಂಗಣ ಸೃಷ್ಟಿ ಮಾಡ್ಬೇಕಣ್ಣ. ತಾವೆಲ್ಲ ಕೂಡ ಕೈ ಜೋಡಿಸ್ಬೇಕು, ನೀವೆಲ್ಲ ಕೂಡ ಸಹಕಾರ ನೀಡಬೇಕು. ನೀವು ಸಹಕಾರ ಇಲ್ಲ ಅಂದ್ರೆ ಕ್ರೀಡಾಂಗಣ ಮಾಡಕ್ಕಾಗಲ್ಲ. ಮತ್ತೆ ಇನ್ನೊಂದು ವಿಚಾರ, ಯುವಕರು ಅವರ ಮನಸ್ಥಿತಿಯನ್ನು ಒಂದು ಹತೋಟಿಯಲ್ಲಿ ಇಟ್ಕೊಂತಾ ಇಲ್ಲ ಈ ದಿನ ಯುವಕರು. ನಾನು ಬಹಳ ಈ ನಡುವೆ ಫೇಸ್ಬುಕ್ ಅಲ್ಲಿ ನೋಡುವಾಗ ಒಬ್ಬ ಒಂದು ಸ್ಟೋರಿ ಹಾಕ್ತಾನೆ, ಯಾರಾಗಿದ್ರು ನಾನಾಗಿರ್ಬೋದು ನೀವಾಗಿರ್ಬೋದು. ಈಗ ಮನ್ಸಿಗೆ ಏನ್ ಬರುತ್ತೆ ಟಕ್ ಅಂತ ಒಂದು, ನಾನು ಇವತ್ತು ಒಂದು ಕೋಟಿಗಳು ಸಂಪಾದನೆ ಮಾಡೋವರೆಗೂ ನಾನು ಏನೋ ಸಾಧನೆ ಮಾಡ್ತೀನಿ ಅಂತ ಒಂದು ಸ್ಟೇಟಸ್ ಹಾಕ್ತಾನೆ. ಏನು ಎಕ್ಸಾಂಪಲ್ ಅಂದ್ರೆ ಕೋಟಿ ಸಂಪಾದನೆ ಮಾಡ್ತೀನಿ, ಕೋಟಿಗಳು ದುಡ್ಡು ಎಷ್ಟು ಸಂಪಾದನೆ ಮಾಡ್ತೀನಿ ನನ್ಗೆ ಗೊತ್ತಿಲ್ಲ ಅಂತ ಒಂದು ಸ್ಟೇಟಸ್ ಹಾಕ್ತಾನೆ. ಎರಡು ನಿಮಿಷದಲ್ಲಿ ಇನ್ನೊಂದು ಸ್ಟೇಟಸ್ ಹಾಕ್ತಾನೆ, ಅಯ್ಯೋ ಲೈಫ್ ತುಂಬಾ ಬೇಜಾರಾಗೋಗಿದೆ, ಸತ್ತೋಗ್ಬೇಕು ಅನ್ಸ್ತದೆ ಅಂದ್ರೆ. ಎಲ್ಲಿ ಆ ಸ್ಟೇಟಸ್ಗೂ ಈ ಸ್ಟೇಟಸ್ಗೂ ಸಂಬಂಧ ಏನಿದೆ? ಅಲ್ಲಿ ಸ್ಟ್ರಾಂಗ್ ಆಗಿದೆಯಾ, ಅಲ್ಲಿ ವೀಕ್ ಆಗಿದೆಯಾ? ನೀನ್ ಹಾಕೋ ಒಂದೊಂದು ಸ್ಟೋರಿ ನೀ ಶತ್ರು ನೋಡ್ತಾ ಇರ್ತಾನೆ, ನಿನ್ನ ವೀಕ್ನೆಸ್ ಏನು ಸ್ಟ್ರಾಂಗ್ ಏನು ಅಂತ ನೋಡ್ಕೊಂತಾನೆ. ಒಂದು ಮಾತು ಮೇಲೆ ನಿಲ್ಬೇಕು. ಸಕ್ಸಸ್ ಅಂದ್ರೆ ಅಮೆಝಾನ್ ಅಲ್ಲಿ ಆರ್ಡರ್ ಮಾಡೋದು ಕೂಡ ಹದಿನೈದು ದಿನ ಆಗುತ್ತೆ. ಅಮೆಝಾನ್ ಅಲ್ಲಿ ಏನಾದ್ರು ಒಂದು ವಸ್ತು ಆರ್ಡರ್ ಮಾಡಿದ್ರೆ ಸಕ್ಸಸ್ ಅನ್ನೋದು ಬರಕ್ ಟೈಮ್ ಹಿಡಿಯತ್ತೆ. ನಾವು ಅದರಿಂದ ಛಲದಿಂದ ನಾವೆಲ್ಲ ಕೂಡ ಯುವಕರು ಇದನ್ನ ಏನು ಛಲದಿಂದ ಸಾಧನೆ ಮಾಡ್ಬೇಕಂದ್ರೆ ವೆಯ್ಟ್ ಮಾಡ್ಬೇಕು. ವೆಯ್ಟ್ ಮಾಡಿದ್ರೆ ಮಾತ್ರ ಸಕ್ಸಸ್ ಸಿಗ್ತಕ್ಕಂಥದ್ದು ಅಂತ ಕೂಡ ತಮ್ಮೆಲ್ಲ ತಾಲೂಕಿನ ಜನತೆಗೆ, ಯುವಕರಿಗೆ ತಿಳಿಸ್ತಾ, ನಾವೆಲ್ಲ ಕೂಡ ಮುಂದಿನ ಕಾರ್ಯ ಒಂದು ಕ್ರೀಡಾಂಗಣ ಸೃಷ್ಟಿ ಮಾಡ್ಲಿಕ್ಕೆ ನಾವೆಲ್ಲ ಕೂಡ ಹೋರಾಟ ಮಾಡ್ಬೇಕು. ನಾವೊಂದು ಕ್ರೀಡಾಂಗಣ ಮುಳಬಾಗಿಲಲ್ಲಿ ಸೃಷ್ಟಿ ಮಾಡ್ಬೇಕು. ನಾವೆಲ್ಲ ಕೂಡ ನಮ್ಮ ಮುಳಬಾಗಿಲಿನಿಂದ ಒಬ್ಬ ವ್ಯಕ್ತಿ ಯಾರಾದ್ರೂ ಇಂಟರ್ನ್ಯಾಷನಲ್ ಕ್ರಿಕೆಟ್ ಆಡ್ಬೇಕು, ಗಲ್ಲಿ ಹಳ್ಳಿಯಲ್ಲ ಡೆಲ್ಲಿವರೆಗೂ ಮುಳಬಾಗಿಲ ಹೆಸರು ಕೇಳ್ಬೇಕು ಅನ್ನೋದು ನಮ್ಮ ಆಸೆ ಅಷ್ಟೇನೆ. ಈ ಕಾರ್ಯಕ್ರಮಕ್ಕೆ ನನ್ನ ಕರೆದು ಇಷ್ಟೆಲ್ಲ ಗೌರವತ್ತಾಗಿ ನನ್ನ ಮಾತಾಡಿ ಇದೆಲ್ಲ ಗೌರವ ಮಾಡಿದ್ದಕ್ಕೆ ನದೀಮ್ ಅವ್ರಿಗೂ ಅವ್ರ ತಂಡ ತಂಡದವ್ರಿಗೂ ನಾನು ಚಿರಋಣಿ ಅಂತ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅದು ಮುಖ್ಯ. ಎರಡು ಅಂಶವನ್ನು ಹೇಳಿದ್ರು. ಒಂದು, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಸೂಚನೆಯನ್ನ ಕೊಟ್ಟರು, ಪ್ರೆಷರ್ ಮಾಡಿ ಬಲವಂತ ಮಾಡಿ ಕ್ರೀಡಾಂಗಣ ಅದ್ದೂರಿಯಾಗಿ ಒಂದು ಮುಳಬಾಗಿಲಿನಲ್ಲಿ ಕ್ರೀಡಾಂಗಣ ಒಂದು ಸಿದ್ಧತೆ ಆಗ್ಬೇಕಂತ ಒಂದು ಮಾತು ಹೇಳಿದ್ರು. ತದನಂತರ ಗಲ್ಲಿ ಕ್ರಿಕೆಟ್ ಆಡೋದು ಮುಖ್ಯ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟ ಯಾವ ಯಾವ ರೀತಿ ಇಂಡಿಯನ್ ಕ್ರಿಕೆಟ್ ಟೀಮ್ ಅಲ್ಲಿ ಬೇರೆ ಬೇರೆ ಆಟಗಾರ ಆಡ್ತಾ ಇದ್ದಾರೆ, ಮುಳಬಾಗಿಲು ಕ್ಷೇತ್ರದಿಂದ ಕೂಡ ಒಬ್ಬ ಆಟಗಾರನ್ನ ಕಳಿಸ್ಕೊಳ್ಬೇಕಂತ ಒಂದು ಇರಾದೆಯನ್ನ ವ್ಯಕ್ತಪಡಿಸಿದ ಮಾನ್ಯ ಮಂಡಿಕಲ್ ಮಂಜುನಾಥ್. ಧನ್ಯವಾದ ಸರ್ ತಮ್ಮ ಒಂದು ಸಲಹೆ ಸೂಚನೆಗೆ. ಅದೇ ರೀತಿ ಮತ್ತೊಬ್ಬರು ಮಾಧ್ಯಮ ಮಿತ್ರರು ಮಾನ್ಯ ಸುಕುಮಾರ್ ಅವರು ಆಗಮಿಸಿಕೊಂಡಿದ್ದಾರೆ. ತಮಗಿನ್ನು ಸಾಗಿ ಬರ್ತಾ ಇದೆ ಮುಂದಿನ ಫೆಬ್ರವರಿ ಒಂಬತ್ತು ಹತ್ತು ಹನ್ನೊಂದು ಹೇಳಿದ್ರೆ ನದೀಮ್ ಹಫೀಸ್ ರವರ ಬೆನ್ನೆಲುಬು, ನದೀಮ್ ಹಫೀಸ್ ರವರ ಕುಚುಕು ಗೆಳೆಯ ಅಂತ ಹೇಳ್ಬೋದು. ಯಾವ ರೀತಿ ಅಂಬರೀಶ್ ವಿಷ್ಣುವರ್ಧನ್ ಇರ್ತಾರೆ ಆ ರೀತಿ ಅವರ ಸಂಬಂಧ. ನಿಜವಾಗ್ಲೂ ಈ ಸಂದರ್ಭದಲ್ಲಿ ಅವರನ್ನ ನೆನಸ್ ನೆನಪಿಸಿಕೊಳ್ಳೇಬೇಕಾದಂತ ಒಂದು ಆದ್ಯ ಕರ್ತವ್ಯ. ಯಾಕಂತ ಹೇಳಿದ್ರೆ ಈಗ ಅವರು ಅವರ ಅನುಪಸ್ಥಿತಿ ಇದೆ, ವಿದೇಶದಲ್ಲಿದ್ದಾರೆ ಅವರು. ವಿದೇಶದಲ್ಲಿ ಇದ್ದು ಈ ಒಂದು ಕ್ರಿಕೆಟ್ ಟೂರ್ನಮೆಂಟ್ಗೆ ಹರಿಸಿ ಆಶೀರ್ವದಿಸ್ತಾ ಇರ್ತಕ್ಕಂಥ ಮಹಾನ್ ವ್ಯಕ್ತಿ ಅವರೇ ಒಂದು ಬಿರುದನ್ನ ಪಡ್ಕೊಂಡಿದ್ದಾರೆ. ದೊಡ್ಡ ಮನೆ ಹುಡುಗ ಶ್ರೀ ಆಕಾಶ್ ಗೌಡರು, bjp ಯುವ ಮುಖಂಡರು, ಯಲಹಂಕ ವಿಧಾನಸಭಾ ಕ್ಷೇತ್ರ. ಈ ಈ ಸಂದರ್ಭದಲ್ಲಿ ತಮಗೆ ಹೃದಯ ಸ್ಪರ್ಶಿ ಧನ್ಯವಾದ ಹಾಗೂ ಅಭಿನಂದನೆಯನ್ನು ಸಮರ್ಪಿಸ್ತಾ ಇದ್ದೇನೆ. ಇದೇ ರೀತಿ ಪ್ರೀತಿ ಪ್ರೋತ್ಸಾಹ ನದೀಮ್ ಹಫೀಜ್ ರವರ ಮೇಲೆ ಸದಾಕಾಲ ಇರಲಿ, ತಮ್ಮೆಲ್ಲ ತಮ್ಮೆಲ್ಲರ ಒಂದು ಸಹಕಾರ ಬೆಂಬಲ ಇರಲಿ ಅಂತ ಆಶಿಸ್ತಾ, ಇಬ್ಬರ ಸ್ನೇಹ ಕೂಡ ಬಹಳಷ್ಟು ಉತ್ತುಂಗಕ್ಕೆ ಇರಲಿ ಅಂತ ತಿಳಿಸ್ತಾ ಮತ್ತೊಮ್ಮೆ ಎಲ್ಲರೂ ಕೂಡ ವಂದಿಸುತ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆಟಗಾರರ ಹರಾಜು ಕಾರ್ಯಕ್ರಮ ಪ್ರಾರಂಭಗೊಳ್ಳಲಿದೆ. ಧನ್ಯವಾದ ಎಲ್ಲರಿಗೂ. Thank you.
ಮಾತು ಕಿತ್ಕೊಂಡ್ರು ಮಂಜಣ್ಣ. ಫಸ್ಟು ಸಚಿನ್ ಆಡಿಸಿದಾಗೂ ನಾನು ಅದೇ ಹೇಳಿದ್ದಣ್ಣ, ಸ್ಟೇಡಿಯಂ ಇಲ್ಲ ಮುಲ್ಬಾಗಿಲಿನಲ್ಲಿ, ವಾಕಿಂಗ್ ಮಾಡಿದ್ರೇನು ಸ್ಟೇಡಿಯಂ ಇಲ್ಲ. ಎಷ್ಟೋ ಜನ ರೋಡ್ನಲ್ಲಿ ಕಾಲ್ನಡಕೆ ಓಡ್ಕೊಳ್ತಾ ಇದ್ದಾರೆ. ನಾವು ಫಸ್ಟ್ ಟೂರ್ನಿಮೆಂಟಿಂದನೂ ಅದು ಹೇಳ್ತಾ ಇರೋದು. ನನ್ನ ಉದ್ದೇಶನೂ ಅಷ್ಟೇ, ಯಾರಾದರೂ ಬೆಳಿಬೇಕು. ನಮ್ಮೂರಿನಿಂದ ಸ್ಟೇಟ್ನಿಂದ ಒಬ್ಬರೇ ಒಬ್ರು ಆಡ್ತಾ ಇದ್ದಾರೆ, ಅವ್ರು ಸನ್ಮಾನ ಮಾಡ್ಬೇಕು. ನಾನು ಕೃಷ್ಣ ಅವ್ರು ದಯವಿಟ್ಟು ಮುಂದೆ ಬಂದು ಸನ್ಮಾನ ಕಾರ್ಯಕ್ರಮಕ್ಕೆ ಇದು ಮಾಡಬೇಕು. ಕೃಷ್ಣ, ಮೈಟಿ ಕೃಷ್ಣ. ಇವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ನಾನೆಲ್ಲೋ ಒಂದ್ ಸಂದರ್ಭ ಹೇಳ್ತೀನಿ, ಇವ್ರಿಗೆ ಸನ್ಮಾನ ಮಾಡಬೇಕು ಮಂಜಣ್ಣ ಅವರು, ಸದಾಮ್ ಅವರು. ಅಂದ್ರೆ ಎಲ್ಲೋ ಹೋಗಿ ರಾತ್ರಿ ಒಂದ್ ಗಂಟೆನಲ್ಲಿ ಬರ್ತಾ ಇದ್ದೆ ನಾನು, ಬಸ್ಸಲ್ಲಿದ್ದೆ. ಆಗ ಮಂಜ ಕೃಷ್ಣ ಅವರು ಒಂದ್ ಗಂಟೆ ರಾತ್ರಿನಲ್ಲಿ ನನಗೆ ಸಿಕ್ಕಿದ್ರು. ಎಲ್ಲಣ್ಣ ಅಂತ ಹೇಳಿದ್ರೆ ಕ್ರಿಕೆಟ್ ಹಾಕೋ ಬರ್ತಾ ಇದ್ದೀನಿ ಅಂತ. MULBAGAL ಬಂದು ಆ ಅಲ್ಲಿಂದ ಒಂದು ಹತ್ತು ಕಿಲೋಮೀಟರ್ ಮೋಸ್ಟ್ ಪ್ರಾಬಬ್ಲಿ ಊರಿಗೆ ಹೋಗ್ಬೇಕಾಗಿತ್ತು. ಅಂತ ಪ್ಲೇಯರು, ಅಂತ ಸೀನಿಯರ್ ಪ್ಲೇಯರು ನಮ್ಮ ಮುಲ್ಬಾಗಿಲಲ್ಲಿ ಯಾರೂ ಇಲ್ಲ. ದಯವಿಟ್ಟು ನನ್ನ ಟೂರ್ನಿಮೆಂಟ್ ನಲ್ಲಿ ಒಂದು ಶಿಸ್ತು ಅಂದ್ರೆ ಸೀನಿಯರ್ಸ್ ಮರ್ಯಾದೆ ಕೊಡಬೇಕು. ಆ ಮರ್ಯಾದೆ ನನ್ನಿಂದ ಸಿಗ್ತಾ ಇದೆ ಅನ್ನುವಂತ ಅಭಿಮಾನ ಇದ್ ಮಾಡ್ತಾ ಇದ್ದೀನಿ ಅಣ್ಣ. ದಯವಿಟ್ಟು ಅವ್ರಿಗೆ ಸನ್ಮಾನ ಮಾಡಬೇಕು. ಇನ್ನ ಒಂದು ನಮ್ಮ ಆಸೆ ಏನು ಅಂದ್ರೆ, ಟೂರ್ನಿಮೆಂಟ್ ಆಡಿಸಿ ನಾವೇನೋ ಹೆಸರು ಗಳಿಸ್ಕೋಬೇಕು ಏನು ಅಂತ ಏನೂ ಇಲ್ಲ. ನಮ್ಮ ಊರಿನಿಂದ ಕೃಷ್ಣಣ್ಣ ಗೊತ್ತು, ಎಷ್ಟೋ ಟೂರ್ನಿಮೆಂಟ್ ನಡೀತಾ ಇದೆ. ಫಾರ್ ಎಕ್ಸಾಂಪಲ್ ಫ್ರೆಂಡ್ಸ್ ಟೂರ್ನಿಮೆಂಟ್ ನಡೀತು, ನಾನು ಸದಾ ಹೋಗಿದ್ವಿ ಚೀಫ್ ಗೆಸ್ಟ್ ಆಗಿ. ಕ್ರೌಡ್ ನೋಡಬೇಕು ಅಂದ್ರೆ ನಮ್ಮ ಊರಲ್ಲಿ ನೂರ್ ಜನ ಇರಲ್ಲ, ನೂರ್ ಜನ ಇರಲ್ಲ ಅಣ್ಣ, ಒಂದು ಚೇರು ಕಾರಿಲ್ಲ. ಯೂಟ್ಯೂಬ್ ನಲ್ಲಿ ನೋಡ್ಬೋದು ನೀವು, more than ten thousand members ಇದ್ರಣ್ಣ cricket ನೋಡೋಕೆ. ಅಷ್ಟು ಕ್ರೇಜ್ ಇದೆ ನಮ್ಮೂರಿನಲ್ಲಿ. ಕ್ರೀಡೆಗೋಸ್ಕರ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ. ರಾತ್ರಿ ಒಂದ್ ಗಂಟೆನಲ್ಲಿ ಹತ್ತು ಸಾವಿರ ಒಂದು ಜನ ಸೈಡ್ಗೆ ಹೋಗಿಲ್ಲ, ಅಷ್ಟಿದ್ರು. ನಾನು ಒಂದೇ ಹೇಳೋದು, ನಾವು ಕ್ರಿಕೆಟ್ ಆಡಿಸ್ತೀವಿ, ನಮಗೆ ನಿಮ್ ಕಡೆಯಿಂದ ಸಪೋರ್ಟ್ ಬೇಕು. ಹಾಗೂ ಯಂಗ್ ಟ್ಯಾಲೆಂಟ್ಸ್, ಇವಾಗ ನಾನು ಡಿಸ್ಟ್ರಿಕ್ಟ್ ಲೆವೆಲ್ ಮಾಡೋಂಗಿದ್ದಿದ್ರೆ ಮಾಡ್ಬೋದಾಗಿತ್ತು, ಬಟ್ ಡಿಸ್ಟ್ರಿಕ್ಟ್ ಲೆವೆಲ್ ಮಾಡ್ತಾ ಇಲ್ಲ. ಒಬ್ಬರೇ ಒಬ್ಬರು ಪ್ಲೇಯರ್ ತಗೊಂತಾ ಇದೀನಿ, ಅದು ಆ ಎಕ್ಸ್ಪೀರಿಯನ್ಸ್ ಇವ್ರಿಗೆ ಬರ್ಲಿ ಅಂತ ಅಷ್ಟೇ. ನಮ್ಮ ತಾಲೂಕಿನಿಂದ ಎಷ್ಟೇ ಪ್ಲೇಯರ್ಸ್ ಏನಾದ್ರೂ ಇರಲಿ, ನಮ್ಮ ಕಡೆಯಿಂದ ನಮ್ ಸಪೋರ್ಟ್ ಇದ್ದೇ ಇರುತ್ತೆ. ಮತ್ತೆ ರೂಲ್ಸು, ಈ ಕ್ರಿಕೆಟ್ ಟೂರ್ನಿಮೆಂಟು ನಾನು ಹನ್ನೆರಡು ಟೀಮ್ಗೆ ಅಷ್ಟೇ ತಗೊಂಡಿರೋದು. ಇವಾಗ ಎಷ್ಟೋ ಎಂಟ್ರಿಗಳು ಬಂತು, ಇದನ್ನಲ್ಲೂ ನಾನು ತಗ್ತಿ ಯಾವ ಟೀಮ್ ಯಾವ ಟೀಮ್ ಅವರು ಚೆನ್ನಾಗಿ ನಮ್ಮ ಮಾತು ಕೇಳ್ತಾರೋ, ಅಂಪೈರ್ ಮಾತು ಮರ್ಯಾದೆ ಕೊಡ್ತಾರೋ ಅವ್ರಿಗೆ ಹನ್ನೆರಡು ಟೀಮಿಗೆ ನಾನು ಚಾನ್ಸ್ ಕೊಟ್ಟಿರೋದು. ನಿಮ್ಗೆ ಗೊತ್ತಿರ್ಬೋದು ಇಷ್ಟೇ ಟೀಮ್ ಬಂದಿದೆ ಅಂದ್ರೆ ಇಲ್ಲ, ನಮ್ಗೆ ಎಷ್ಟೋ ಕಾಲ್ಸ್ ಬಂತು, ಎಷ್ಟೋ ಜನ ಅಪ್ರೋಚ್ ಮಾಡಿದ್ರು, ಆದ್ರೂ ಹನ್ನೆರಡು ಟೀಮಿಗೆ ನಾನು ಚಾನ್ಸ್ ಕೊಟ್ಟಿದ್ದೀನಿ. ಈ ಟೂರ್ನಿಮೆಂಟ್ ಪ್ರತಿ ಒಂದು ಮ್ಯಾಚು ಏಳೇಳು ಓವರ್ ಇರುತ್ತೆ. ಗನ್ ತಿಳ್ಕೊಳ್ಳಿ, seven overs match, two two one one one. ಈ ರೂಲ್ಸ್ ಚೇಂಜ್ ಆಗಲ್ಲ, ಈ ರೂಲ್ಸ್ ಚೇಂಜ್ ಆಗಲ್ಲ. ಇನ್ನೂ ಒಂದ್ಸರಿ ಹೇಳ್ತಾ ಇದ್ದೀನಿ, ಬೌಲರ್ ಎರಡು ಬೌಲರ್ಗೆ ಎರಡು ಎರಡು, ತಿರ್ಗಾ ಮೂರು bowler, total five bowlers use ಆಗಬೇಕು ಒಂದು ಮ್ಯಾಚ್ ಅಲ್ಲಿ. ಆಮೇಲೆ ಒಂದ್ ಸೈಡ್ ಏನೂ ಇಲ್ಲ, ಟೂ ಸೈಡು ಬ್ಯಾಟಿಂಗ್ ಇರುತ್ತೆ. ಆ ಸೈಡು ಒಂದ್ ಎಂಡು, ಈ ಸೈಡು ಒಂದ್ ಎಂಡು. ಎರಡನೇ ರೂಲು. ಮೂರನೇ ರೂಲು, ನಾನು ಚಪ್ಪಲಿ ಹಾಕೊಂಬಂದಿಲ್ಲ, ಏನೋ ಹಾಕೊಂಬಂದಿಲ್ಲ, ನಾನು ಜೀನ್ಸ್ ಪ್ಯಾಂಟ್ನಲ್ಲಿ ಬಂದು ಅಲೋ ಮಾಡಲ್ಲ. ಇದು ಮೂರನೇ rule. Shoe compulsory, shoe compulsory ಇರುತ್ತೆ. ನಾಲ್ಕನೇ ರೂಲು, ಕ್ಯಾಪ್ಟನ್ ಒಬ್ಬನೇ ಮಾತಾಡಬೇಕು. ಬೇರೆಯವ್ರು ಯಾರಾದ್ರೂ ಮಾತಾಡಿದ್ರೆ ಅದು ನೋ ಮ್ಯಾಟರ್ what ಏನಾದ್ರೂ ಆಗ್ಲಿ ಆ ಟೀಮಿಗೆ ಈಚೆ ಕಳಿಸ್ಬಿಡ್ತೀನಿ. ಏನು ಮುಲಾಜೆ ಇಲ್ಲ. ಅವ್ರು ಯಾರಾದ್ರೂ ದೊಡ್ಡವ್ರು ಇರ್ಲಿ ಚಿಕ್ಕವ್ರು ಇರ್ಲಿ, ಆಟನಲ್ಲಿ ಯಾವುದು ದೊಡ್ಡ ಚಿಕ್ಕದಿಲ್ಲ. ಸ್ಪೆಷಲಿ ಲಾಸ್ಟ್ ಟೂರ್ನಿಮೆಂಟ್ ನೀವು ಕಂಪೇರ್ ಮಾಡ್ಕೋಬಹುದು. ಯಾರಾದ್ರೂ ಒಬ್ಬರು ವೈಡ್ಗೆ ಏನಾದ್ರೂ ಕಾಮೆಂಟ್ ಮಾಡಿದ್ರೆ ಒಂದ್ಸರಿ ನೋಡ್ತೀವಿ, ಎರಡ್ ಸರಿ ನೋಡ್ತೀವಿ, ಆ ಟೀಮ್ ಡೈರೆಕ್ಟ್ ಕೂಡ್ಸ್ಬಿಟ್ಟು ಬೈಸ್ಬಿಡ್ತೀನಿ. ಆಡಂಗಿದ್ರೆ ಆಡ್ಬೋದು, ಇಲ್ಲಾಂದ್ರೆ ಹೋಗ್ತಾ ಇರ್ಬೋದು. ಅಂಪೈರ್ಸ್ ಮರ್ಯಾದೆ ಕೊಡ್ಬೇಕು ಫಸ್ಟ್. ಅಂಪೈರ್ಸ್ ನಿಂತ್ಕೊಂತಾರೆ, ನೀವಾದ್ರೂ ಸ್ವಲ್ಪ ಆ ಕಡೆ ಈ ಕಡೆ ಅಲ್ಲಾಡ್ತೀರಾ, ಅಂಪೈರ್ ಏನು ಮಾಡಲ್ಲ, ನಿಮ್ಗೋಸ್ಕರ ಏಳು ಅವ್ರು ನಿಂತ್ಕೊಂಡಿರ್ತಾರೆ, ಅವ್ರಿಗೆ ಮರ್ಯಾದೆ ಕೊಡ್ಬೇಕು. ಅವ್ರು ಬೇಕು ಅಂತ ನಿಮ್ ಫೇವರ್ ನಮ್ ನೋಡಿ. ಇವಾಗ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್, ನಾನು ಆಡ್ತಾ ಇಲ್ಲ ಟೂರ್ನಿಮೆಂಟ್. ಇಮ್ರಾನ್ ಫೋರ್ಸ್ ಮಾಡಿದಕ್ಕೆ ಅವ್ನು ಆಡ್ತಾನು ಅಂದಿದ್ದಕ್ಕೆ ಅವ್ನು ಆಡ್ತಾ ಇರೋದಷ್ಟೇ. ಯಾವ ಟೀಮ್ಗೂ ಫೇವರ್ ಇಲ್ಲ ಇಲ್ಲಿ. ನಿಮ್ ಮುಂದೆನೆ ಓಪನ್ ಟೈಸ್ ಇರತ್ತೆ, ಯಾವ ಮ್ಯಾಚ್ಗೂ ಅಷ್ಟೇ, ಸಮೀಸ್ಗೂ ಅಷ್ಟೇ ಓಪನ್ ಟೈಸು, ಎಲ್ಲದಕ್ಕೂ ಓಪನ್ ಟೈಸ್ ಇರತ್ತೆ ನಿಮ್ ಮುಂದೆನೆ. ಇವಾಗ ನಿಮ್ಗೆ ಯಾವ ಯಾವ ಟಿ ಶರ್ಟ್ ಬಂದಿದೆಯೋ ಅದು ಚೀಟಿ ಪ್ರಕಾರ ಬಂದಿರೋದು. ನಿನ್ನೆನೆ ಚೀಟಿ ಹಾಕಿ ಯಾವ ಕಲರ್ ಯಾರು ಹೋಗ್ಬೇಕು ಅಂತ ನಿಮಗೆ ನಾವು ನಿಮಗೆ ಸಪೋರ್ಟ್ ಮಾಡಬೇಕು ಅಂತ ನಾವು ಇಲ್ಲಿ ಆಡಿಸ್ತಾ ಇರೋದು. ದಯವಿಟ್ಟು ನಾನು ಇಷ್ಟೇ ಕೇಳೋದು, ನಿಮ್ ಸಪೋರ್ಟ್ ನಮ್ಗೆ ಬೇಕು. ಈ ಸಪೋರ್ಟ್ ಮಾಡಿ. ಇನ್ನ ಒಂದು man of the match, man of the series ಸೆಮಿಫೈನಲ್ಸ್ನಿಂದ ನೀವು ಅನ್ಕೊಂಡು ಇರಲ್ಲ ಅಂತ ಒಂದು ಸರ್ಪ್ರೈಸ್ ಕೊಡಂಗಿದ್ದೀವಿ. ಇದಕ್ಕೆ ನಿಮ್ಮೆಲ್ಲ ಸಪೋರ್ಟ್ ಬೇಕು. ಮತ್ತೆ ಒಂದು ನಂದು ಈ ಇವಾಗ ಆಕ್ಷನ್ ಏನ್ ನಡೆಯುತ್ತೆ, ಪ್ಲೇಯರ್ಸು ಅಷ್ಟೇ, ನಾನಿದೀವಿ, ಆ ಪ್ಲೇಯರ್ಸ್ ಆಕ್ಷನ್ ಮಾಡೋರು ಇದಾರೆ ಅಷ್ಟೇ. ಆ ಅಪ್ಲಿಕೇಶನ್ ಲಾಸ್ಟ್ನಲ್ಲಿ ಬಂತು, ಈ ಅಪ್ಲಿಕೇಶನ್ ಲಾಸ್ಟ್ನಲ್ಲಿ ಬಂತು ಅಲ್ಲ. ನನ್ನ ಹತ್ರ ಬನ್ನಿ, ಬೇಕಾದ್ರೆ ತೋರಿಸ್ತೀನಿ. ನಿನ್ನೆ ರಾತ್ರಿನೇ ನನ್ಗೊಂದು ಕಾಪಿ ಬಂದಿದೆ, ಆ ಕಾಪಿ ಮಾತ್ರ ಚೇಂಜ್ ಆಗಲ್ಲ.
ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಇದು ಕೇಳ್ಕೊಳ್ಳಿ. ನನ್ನ ಹತ್ರ ಏನ್ ಕಾಪಿ ಇದೆ ಅದೇ ಡಿಸ್ಪ್ಲೇ ಆಗೋದು. ಆ ಪ್ಲೇಯರ್ ಲಾಸ್ಟ್ನಲ್ಲಿ ಹಾಕಿ, ಈ ಪ್ಲೇಯರ್ನಲ್ಲಿ ಲಾಸ್ಟ್ನಲ್ಲಿ ಹಾಕಿ ಅಂದ್ರೆ ನಾನು ಹಾಕಲ್ಲ. ನಾನೇನ್ ಸೀರಿಯಲ್ ಮಾಡಿ ನಾನು ಮಾಡಿಲ್ಲ, ಕಂಪ್ಯೂಟರ್ನಲ್ಲಿ ಮರ್ಜ್ ಮಾಡಿರೋದು. ಮರ್ಜ್ ಅನ್ನೋ ಆಪ್ಷನ್ ಇರುತ್ತೆ, ಆ ಮರ್ಜ್ನಲ್ಲಿ ರ್ಯಾಂಡಮ್ ಆಗಿ ಎಲ್ಲ ಒಂದು ನೇಮ್ಸ್ ಪ್ರಕಾರ ಬರುತ್ತೆ. ಅದು ಅದ್ನಲ್ಲಿ ಮಾಡಿರೋದು, ನಾವೇನು ಮಾಡಿಲ್ಲ, ನಾವು ಚೇಂಜ್ ಮಾಡಲ್ಲ. ಅನ್ಸೋಲ್ಡ್ ಪ್ಲೇಯರ್ಸ್ ಮಾತ್ರ ಲಾಸ್ಟ್ನಲ್ಲಿ ಬರ್ತಾರೆ. ದಯವಿಟ್ಟು ಇದು ಗಮನಿಸ್ಕೊಳ್ಳಿ. ಮತ್ತೊಂದು ಫೈನಲಿ ನಾನು ಮಂಜಣ್ಣಗೂ ಹಾಗೂ ಸದಾಮ್ಗೆ ನಾನು ತುಂಬಾ ಹೃದಯ thanks ಹೇಳಕ್ ಹೇಳ್ತಾ ಇದ್ದೀನಿ. ನಮ್ಮ ಟೂರ್ನಿಮೆಂಟ್ಗೆ ನಿಮ್ಗೆ ಸದಾಕಾಲ ಸಪೋರ್ಟ್ ಇರಲಿ, ಏನಾದರೂ ಒಂದು ಇರಲಿ, ಒಬ್ಬ ದೊಡ್ಡ ಅಣ್ಣ ಆಗಿ ನಿಮ್ಗೆ ಸಪೋರ್ಟ್ ಕೇಳ್ತಾ ಇದ್ದೀವಿ. ದಯವಿಟ್ಟು ಸಪೋರ್ಟ್ ಕೊಡಿ. ಕ್ರೀಡೆ ಉಳಿಸೋಣ, ಕ್ರೀಡೆ ಬೆಳೆಸೋಣ ಅಷ್ಟೇ.
ಒಬ್ಬ ಒಂದು ಟೀಮ್ಗೆ ಒಂದು ಲಕ್ಷ ಪಾಯಿಂಟ್ ಇರ್ತದೆ. ಹನ್ನೆರಡು ಹನ್ನೆರಡು ಆಟಗಾರನ ಖರೀದಿ ಮಾಡಲೇಬೇಕಾಗ್ತದೆ ಒಂದು ಲಕ್ಷ ಪಾಯಿಂಟ್ ಅಲ್ಲಿ. ಸೊ ಈಗ ಪಾಯಿಂಟ್ ಅನ್ನ ನೋಡ್ಕೊಂಡು ನೀವು ಆಕ್ಷನ್ ಅನ್ನ ಕೂಗ್ಬೇಕಾಗ್ತದೆ. ಬೇಸ್ ಪ್ರೈಸ್ ಒಂದ್ ಸಾವಿರ ಇರ್ತದೆ, ಹತ್ತು ಸಾವಿರವರೆಗೂ ಒಂದೇ ಸಾವಿರ ಇರ್ತದೆ. ಆಮೇಲೆ ಹತ್ತು ಸಾವಿರ ಆದ್ಮೇಲೆ ಎರಡ್ ಸಾವಿರ ಜಂಪ್ ಆಗ್ತದೆ. ತದನಂತರ ಎರಡೆರಡೇ ಸಾವಿರ ಏರಿಕೆ ಆಗ್ತದೆ. ಆಮೇಲೆ ಮೂರು ಸಾವಿರ ನಾಲ್ಕು ಸಾವಿರ ಇರೋದಿಲ್ಲ. ಹತ್ತು ಸಾವಿರ ಆದ ನಂತರ ಎರಡೆರಡು ಸಾವಿರ ಏರಿಕೆ ಮಾಡ್ಕೊಂಡು ಹೋಗ್ತೇನೆ. ಆಮೇಲೆ ನೀವು ಯಾರ್ದ ಹತ್ರನೋ ಈಗ ಹದಿನೆಂಟು ಸಾವಿರನೋ ಹದಿನಾರು ಸಾವಿರನೋ ಉಳಿದಿರ್ತದೆ. ಅವ್ರು ನೋಡ್ಕೊಳ್ಳದೆ ಇಪ್ಪತ್ತೆರಡು ಸಾವಿರ ಇಪ್ಪತ್ನಾಲ್ಕು ಸಾವಿರ ಕೂಗ್ಬಿಟ್ರೆ ಆಮೇಲೆ ನಾವು ಜವಾಬ್ದಾರಲ್ಲ. ನೋಡ್ಕೊಂಡು ಹುಷಾರಾಗಿ ಕೂಗಿ, ಪಾಯಿಂಟ್ ಅನ್ನ ನೋಡ್ಕೊಂಡು ಕೂಗ್ಬೇಕು. ಸುಮ್ ಸುಮ್ನೆ ಕೂಗ್ಬಿಟ್ರೆ ಆಮೇಲೆ ನಾವು ಜವಾಬ್ದಾರಲ್ಲ, ಆಮೇಲೆ ಬೇರೆಯವ್ರಿಗೆ ತೊಂದರೆ ಆಗ್ತದೆ. ಆಮೇಲೆ ಇನ್ನೊಂದು ಮೇನ್ ವಿಚಾರ ಸರ್, ನಾನು ಎಲ್ಲೇ ಆಕ್ಷನ್ಗೆ ಹೋದ್ರೂ ಸಮಸ್ಯೆ ಆಗ್ತದೆ. ಏನಂತ ಹೇಳಿದ್ರೆ, ಈಗ ಸುಮ್ನೆ ಅರ್ಧಕ್ಕೆ ಹಿಂಗೆ ಎತ್ಬಿಡ್ತಾರೆ, ಫುಲ್ ಎತ್ಬೇಕು ಸರ್, ಈಗ ಪ್ಲಕ್ ಕಾರ್ಡ್ ಫುಲ್ ಎತ್ಬೇಕು, ಹಂಗೆ ಇಟ್ಕೊಂಡೇ ಇರ್ಬೇಕು. ನಿಮ್ಮ ಬೇರೆಯವರು ಕೂಗೋ ಮೊದಲು ತಾವು ಹಿಂಗೆ ಇಟ್ಕೊಂಡೇ ಇರ್ಬೇಕು. ಬೇರೆಯವ್ರು ಕೂಗ್ರೆ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಇಳಿಸ್ಬಿಡಿ, ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ಹಂಗೆ ಇಟ್ಕೊಂಡಿರಿ, ನಮ್ಗೆ ಗೊತ್ತಾಗ್ತದೆ.
ಆ ಬಾಲ್ನ ನಾವು ಫಿಕ್ಸ್ ಮಾಡ್ತೀವಿ ಅಣ್ಣ. ತ್ರೀ ಇಲ್ಲ four decided, two side.
Interest base price ಒಂದ್ ಸಾವಿರ ಸರ್, ಹನ್ನೊಂದು ಸಾವಿರ ಹನ್ನೆರಡು ಸಾವಿರ ಲಾಯಲ್ ಫ್ರೆಂಡ್ಸ್ ಹನ್ನೆರಡು ಸಾವಿರ ಹನ್ನೆರಡು ಸಾವಿರ ಎನಿಬಡಿ ಇಂಟ್ರೆಸ್ಟ್ ಹದಿನಾಲ್ಕು ಸಾವಿರ ಆರ್ ಆರ್ ಫೈಟರ್ಸ್ ಹದಿನಾಲ್ಕು ಸಾವಿರ ಹದಿನಾರು ಸಾವಿರ ಹದಿನಾರು ಹದಿನೆಂಟು ಲಾಯಲ್ ಫ್ರೆಂಡ್ಸ್ ಹದಿನೆಂಟು ಸಾವಿರ ಎನಿಬಡಿ ಇಂಟ್ರೆಸ್ಟೆಡ್ ಲಾಯಲ್ ಫ್ರೆಂಡ್ಸ್ ಹದಿನೆಂಟು ಸಾವಿರ ಹದಿನೆಂಟು ಸಾವಿರ ಹದಿನೆಂಟು ಇಪ್ಪತ್ತು ಸಾವಿರ ಆರ್ ಆರ್ ಫೈಟರ್ಸ್ ಇಪ್ಪತ್ತು ಸಾವಿರ ಒಂದ್ ಬಾರಿ ಇಪ್ಪತ್ತು ಸಾವಿರ ಇಪ್ಪತ್ತ ಎರಡು ಸಾವಿರ ಲಾಯಲ್ ಫ್ರೆಂಡ್ಸ್ ಇಪ್ಪತ್ತೆರಡು ಸಾವಿರ ಇಪ್ಪತ್ತ ನಾಲ್ಕು ಸಾವಿರ ಪೆಪ್ಸಿ ಇಲೆವೆನ್ ಎಂಟ್ರಿ ಆಗ್ತಾ ಇದೆ. ಟ್ವೆಂಟಿ ಫೋರ್ ತೌಸಂಡ್ ಇಪ್ಪತ್ನಾಲ್ಕು ಸಾವಿರ ಒಂದ್ ಬಾರಿ ಇಪ್ಪತ್ನಾಲ್ಕು ಸಾವಿರ ಇಪ್ಪತ್ತಾರು ಸಾವಿರ ರಾಯಲ್ ಫ್ರೆಂಡ್ಸ್ ಇಪ್ಪತ್ತಾರು ಸಾವಿರ ಇಪ್ಪತ್ತಾರು ಸಾವಿರ ಇಪ್ಪತ್ತೆಂಟು ಸಾವಿರ ಪೆಪ್ಸಿ ಇಲೆವೆನ್ ಇಪ್ಪತ್ತೆಂಟು ಸಾವಿರ ಇಪ್ಪತ್ತೆಂಟು ಸಾವಿರ ಒಂದ್ ಬಾರಿ ಇಪ್ಪತ್ತೆಂಟು ಮೂವತ್ತು ಸಾವಿರ ರಾಯಲ್ ಫ್ರೆಂಡ್ಸ್ ಮೂವತ್ತು ಸಾವಿರ ರಾಯಲ್ ಫ್ರೆಂಡ್ಸ್ ಲಾಯಲ್ ಫ್ರೆಂಡ್ಸ್ ಮೂವತ್ತು ಸಾವಿರ ಒಂದ್ ಬಾರಿ ಮೂವತ್ತು ಸಾವಿರ ಎರಡು ಮೂವತ್ತ ಎರಡು ಸಾವಿರ ಪೆಪ್ಸಿ ಇಲೆವೆನ್ ಮೂವತ್ತೆರಡು ಸಾವಿರ ಮೂವತ್ತೆರಡು ಮೂವತ್ತ್.
ನಾಲ್ಕು ಸಾವಿರ loyal friends, thirty four thousand loyal friends. Anybody interested? Anybody interested? Loyal friends ಮೂವತ್ನಾಲ್ಕು ಸಾವಿರ ಒಂದು ಬಾರಿ, ಮೂವತ್ನಾಲ್ಕು ಸಾವಿರ ಎರಡು ಬಾರಿ, ಮೂವತ್ತಾರು ಸಾವಿರ Pepsi eleven, thirty six thousand, thirty eight thousand loyal friends, ಮೂವತ್ತೆಂಟು ಸಾವಿರ, ಮೂವತ್ತೆಂಟು ಸಾವಿರ ಲಾಯಲ್ ಫ್ರೆಂಡ್ಸ್, ಮೂವತ್ತೆಂಟು ಸಾವಿರ. ಎನಿಬಡಿ ಇಂಟ್ರೆಸ್ಟೆಡ್? ಮೂವತ್ತೆಂಟು ಸಾವಿರ ಒಂದು ಬಾರಿ, ಮೂವತ್ತೆಂಟು ಸಾವಿರ ಲಾಯಲ್ ಫ್ರೆಂಡ್ಸ್ ಎರಡು ಬಾರಿ, ಬಿಟ್ಟಾಗ್ತಾ ಇದೆ ಸರ್. ಮೂವತ್ತೆಂಟು ಸಾವಿರ ಮೂರು ಬಾರಿ, ಸೋಲ್ಟು ರಾಯಲ್ ಫ್ರೆಂಡ್ಸ್. ದಯವಿಟ್ಟು ಚಪ್ಪಾಳೆ ಹೊಡೀರಿ ಸರ್. ಮೊದಲನೇ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.